ಯಾವ ಪ್ರತಿ ತಿಂಗಳು ಅಮಾವಾಸ್ಯೆ ನಾವು ಅಮ್ಮನ ದರ್ಶನ ಮಾಡೋಕೆ ಬರ್ತೀವಿ, ಬನಶಂಕರಿ ಅಮ್ಮನ. ಫ್ಯಾಮಿಲಿ ಸಮೇತನೇ ಬರೋದು, ಯಾವಾಗಲೂ ಬಂದು ದರ್ಶನ ಮಾಡ್ತೀವಿ. ಇವತ್ತು ನೀವು ಸಿಕ್ಕಿದ್ದೀರಾ, ಖುಷಿ ಆಯಿತು, ಚೆನ್ನಾಗಾಯಿತು ದರ್ಶನ. ಒಂದು ನಂಬಿಕೆ ಅನ್ನೋದು ಇದೆಯಲ್ಲ, ಆ ನಂಬಿಕೆನ ತಾಯಿ ಹಂಗೆ ನಮಗೆ ಪಾಲಿಸ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಬರ್ತಾ ಇದ್ದಾರೆ, ನಾವು ಬರ್ತಾ ಇದ್ದೀವಿ ಅಷ್ಟೇ.
ಹರಕೆ ಏನಾದ್ರು ಹೊತ್ಕೊಂಡಿದ್ರಾ?
ಇಲ್ಲ, ಆ ಥರ ಏನೂ ಇಟ್ಕೊಳ್ಳಲ್ಲ. ಯಾಕಂದರೆ ತಾಯಿ ಸಾಕಷ್ಟು ಕೊಟ್ಟಿದ್ದಾರೆ. ನಮ್ಮಲ್ಲಿ ಏನು ತಪ್ಪು ಒಪ್ಪುಗಳಿರುತ್ತೋ ಅವ್ರಿಗೆ ಅರ್ಪಿಸ್ಬಿಟ್ಟಿರ್ತೀವಿ ಅವ್ರ ಪಾದಕ್ಕೆ. ಸೋಲು ಗೆಲುವೆಲ್ಲ ನಿಮ್ಮ ಪಾದಕ್ಕೆ ಸೇರಿದೆ ಅಂತ ನಾವು ಹೇಳ್ಕೊಳ್ಳೋದು. ಅಲ್ಲಿ ನಮ್ಗೆ ಏನೇನು ಇರುತ್ತೋ ಅವ್ರು ತಿದ್ದುತ್ತಾ ಇರ್ತಾರೆ, ನಾವು ತಿದ್ಕೋತಾ ಇರ್ತೀವಿ ಅಷ್ಟೇ.
ಸರ್, ಪ್ರತಿ ವಾರನೂ ವಿಸಿಟ್ ಮಾಡ್ತಾ ಇರ್ತೀರಾ?
ಪ್ರತಿ ತಿಂಗಳು ಅಂದರೆ ಅಮಾವಾಸ್ಯೆಗೆ ಒಂದು ಸಲ ಬರ್ತೀವಿ. ಆ ಥರ.
ಈಗ ನಿಂಬೆಹಣ್ಣಿನ ದೀಪ ಹಚ್ತಾರಲ್ಲ ಸರ್, ಅದ್ರ ವಿಶೇಷತೆ ಏನಾದರೂ?
ಅದು ನಮ್ಮ ವೈಫ್ ಮಾಡ್ತಾರೆ, ಅದೇನು ವಿಶೇಷತೆ ನಂಗೆ ಗೊತ್ತಿಲ್ಲ. ಆದರೆ ನಮ್ಮ ಫ್ಯಾಮಿಲಿ ಮಾಡೇ ಮಾಡ್ತಾರೆ ಪ್ರತಿ ತಿಂಗಳು. ಅವರೆಲ್ಲ ಪ್ರತಿ ವಾರ ಬರ್ತಾರೆ, ನಾನು ತಿಂಗಳಿಗೆ ಒಂದೆರಡು ಸಲ ಬರ್ತೀನಿ.
ದರ್ಶನಕ್ಕೆ ಬಂದಿದ್ದೀರಾ, ಒಬ್ಬ ಭಕ್ತರಾಗಿ ಬಂದಿದ್ದೀರಾ ಇಲ್ಲ ನಟನಾಗಿ ಬಂದಿದ್ದೀರಾ ಸರ್?
<laughs> ನಾನು ಮೇಕಪ್ ತೆಗೆದ್ಮೇಲೆ ಏನಾಗಿರ್ತೀವೋ ಆ ಮನುಷ್ಯನಾಗೆ ಬರೋದು ನಾವು. ಈ ದೇವಸ್ಥಾನದಾಗ ಬಂದಿದ್ದು ನೀವು ಹೇಳ್ದಾಗೆ ಭಕ್ತರಾಗೆ ಬಂದಿರೋದು.
ಆ ಭಕ್ತರಾಗಿ ಬಂದಾಗ ಇಲ್ಲಿ ಬಂದಾಗ ಯಾವ ಥರ ಫೀಲ್ ಸಿಗುತ್ತೆ ಸರ್?
ಖಂಡಿತವಲ್ಲ, ದೈವ ಭಕ್ತಿನ ಹೇಳ್ಕೊಳಕ್ಕೆ ಆಗಲ್ಲ, ಅವ್ರವ್ರ ಅನುಭವಕ್ಕೆ ಅದು ಗೊತ್ತಾಗೋದು ಅದು. ಯಾಕಂದ್ರೆ ನಮಗೇನು ಆ ನಂಬಿಕೆ ಇದೆ, ಆ ನಂಬಿಕೆ ನೋಡಿ ನಾವು ಎಷ್ಟೇ ಕೆಲಸ ಇರಲಿ ಏನೇ ಇರಲಿ, ಇದಕ್ಕೆ ಈ ಟೈಮಿಗೆ ಬರಬೇಕು, ಬಿಸಿಲು ಮಳೆ ಏನೇ ಇರಲಿ, ತಾಯಿದು ಒಂದು ಅಮಾವಾಸ್ಯೆ ದಿನ ಅದಕ್ಕೆ ನಾವು ಟೈಮ್ ಕೊಟ್ಟು ಅವ್ರ ಆಶೀರ್ವಾದ ಪಡೋಕ್ಕೆ ಬಂದರೆ ಅದಕ್ಕೆ ತಕ್ಕಂತೆ ಫಲ ಸಿಗುತ್ತೆ ನಮ್ಗೆ ಅಷ್ಟೇ.
ಈಗ ಬನಶಂಕರಮ್ಮ ತಾಯಿ ಆಶೀರ್ವಾದದಿಂದ ನಿಮಗೆ ಲಭಿಸಿರುವಂಥ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯ ಹೇಳೋದಾದ್ರೆ ನಿಮ್ಮ
ಅಯ್ಯೋ, ಸಾಕಷ್ಟು ಕಾರ್ಯ ಲಭಿಸಿದೆ. ಕೆಲವು ಪಾತ್ರಗಳು ಸಿಗದೇ ಇರೋಂಥ ಅದು ಸಿಕ್ಕಿದೆ. ಕೆಲವು ಒಂದು ವ್ಯವಹಾರಗಳಲ್ಲಿ ಬರ್ದೇ ಇರೋಂಥ ದುಡ್ಡು ಸ್ಟ್ರಕ್ ಆಗಿರೋದು ಬಂದಿದೆ. ತಾಯಿ ಅದಕ್ಕೆ ತಕ್ಕಂತೆ ಹೇಳಿದ ತಕ್ಕಂತೆ ವಾರದಲ್ಲೇ ನನಗೆ ಅದಕ್ಕೆ ಪ್ರತಿಫಲ ಕೊಟ್ಟಿದ್ದಾಳೆ. ಅದಕ್ಕೆ ಅವರ ಆಶೀರ್ವಾದ ತೊಗೊಂಡು ಬರ್ತಾ ಇರ್ತೀವಿ.
ಯಾಕಂದ್ರೆ ನೀವು ದಂಪತಿಗಳು ನಿಮ್ಮ ಕುಟುಂಬದ ಜೊತೆ ಜಾಸ್ತಿ ಕಾಣಿಸ್ಕೊಳ್ಳಲ್ಲ. ಇವತ್ತು ಬನಶಂಕರಮ್ಮ ತಾಯಿ ಸನ್ನಿಧಾನಕ್ಕೆ ಕುಟುಂಬದವ್ರ ಜೊತೆ ಬಂದಿದ್ದೀರಾ,
ಹೌದು, ಖಂಡಿತವಾಗ್ಲೂ ನಾವು ಬರೋದೇ ದೇವಸ್ಥಾನಕ್ಕೆ ಕುಟುಂಬ ಸಮೇತನೇ ಬರೋದು ಯಾವಾಗಲೂ. ಸಾಮಾನ್ಯವಾಗಿ ವೆರಿ ರೇರ್ ನಾನು ಒಬ್ಬನೇ ಬರೋದು, ಕುಟುಂಬ ಸಮೇತನೇ ಬರೋದು.
ಹಂಗೆ ಅವ್ರ ಪರಿಚಯ ಮಾಡ್ಕೊಡಿ ಸರ್.
ಇವನು ನನ್ನ ಮಗ, ನನ್ನ ಸ್ನೇಹಿತ ಹರ್ಷ ಅಂತ. ಇವರು ಒಳ್ಳೆ ಇದರಲ್ಲಿದ್ದಾರೆ, ಹುದ್ದೆಯಲ್ಲಿದ್ದಾರೆ, ನನ್ನ ಆತ್ಮೀಯ ಗೆಳೆಯ. ಸೊ ಬಂದಿದ್ದೆ.
ಇವರು ನಿಮ್ಮ ಮಗ ಓದ್ತಾ ಇರೋದು?
ಈಗ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ.
Fifth
standard.
ನಿಮ್ಮ ನೇಮು, ಹೆಸರು?
standard. Nilay.
ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ?
National Public School.
ಈಗ ಬನಶಂಕರಮ್ಮ ದರ್ಶನ ಮಾಡಿದ್ರೆ ಏನು ಅನ್ನಿಸ್ತು?
ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನ್ನಿಸ್ತಾ?
ನೆಕ್ಸ್ಟ್ ಸಿನಿಮಾದಲ್ಲಿ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಅವ್ನು ಓದ್ಬೇಕು, ಚೆನ್ನಾಗಿ ಓದಿ ಲಾಯರ್ ಆಗಲಿ, ದೊಡ್ಡ ಇದು ಆಗ ನೋಡೋಣ.
ಸಿನಿಮಾದಲ್ಲಿ ಇದೇನಿಲ್ಲ ಸರ್?
ಮಾಡಿದ್ದಾನೆ ಟೆರರಲ್ಲಿ ಸುಮ್ಮನೆ ಒಂದು ಆದಿತ್ಯ, ಅದು ಅವ್ರು ಚಿಕ್ಕವರಿದ್ದಾಗ ಒಂದು ಪಾತ್ರ ಮಾಡಿದ್ದಾನೆ. ಅದು ಏನಿದ್ರು ಸಮ್ಮರ್ ಹಾಲಿಡೇಸಲ್ಲಿ ಮಾತ್ರ ಆ ಟೈಮಲ್ಲಿ ಸಿಕ್ಕರೆ ಮಾಡಿಸ್ತೀನಿ, ಬಿಟ್ಟರೆ ಮಾಡಿಸಲ್ಲ ನಾನು.
ಏನು ಇಂಟ್ರೆಸ್ಟು ನೀವು?
ಸಿನಿಮಾ ಇಂಟ್ರೆಸ್ಟಾ? ಓದೋದು ಲಾಯರ್ ಆಗಬೇಕು.
ಇಲ್ಲ, ಲಾಯರ್ ಆಗಬೇಕು.
ಮೊಬೈಲ್ ಅಡಿಕ್ಷನ್ ಏನು ಜಾಸ್ತಿ ಇಲ್ಲ ತಾನೆ?
ಇಲ್ಲ.
ಓಕೆ, thank you. ಅದ್ಭುತವಾಗಿ ನಟನೆ ಮಾಡಿದ್ರಿ.
ಹೌದು, ಅದೇ ತುಂಬ ಖುಷಿ ಕೊಡುತ್ತೆ. ಚಂದ್ರಶೇಖರ್ ಬಂಡೆಯಪ್ಪ ಅಂತ ಒಬ್ಬ ಸ್ಟ್ರೈಟ್ ಸಬ್ಜೆಕ್ಟ್ ಮಾಡೋಂಥ ನಿರ್ದೇಶಕರು ನಮ್ಮ ಇಂಡಸ್ಟ್ರಿಗೆ ಬೇಕು. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಭಾಳ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದರಲ್ಲಿ ಧನ್ಯ ರಾಮ್ಕುಮಾರ್ ಹೀರೋಯಿನ್ ಆಗಿ ಎಮೋಷ್ನಲ್ ಇದನ್ನು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ನನಗೂ ತುಂಬ ಒಳ್ಳೆ ವಿಭಿನ್ನವಾದ ಪಾತ್ರ ಕೊಟ್ಟೆ. 300 ಸಿನಿಮಾಗೂ ಡಿಫ್ರೆಂಟ್ ಪಾತ್ರ ಅದು. ಭಾಳ ಚೆನ್ನಾಗಿ ನನಗೆ ಹೆಸರು ತಂದುಕೊಡ್ತು. ಎಲ್ಲ ಮೀಡಿಯಾದಲ್ಲಾಗಲಿ ಪ್ರೆಸ್ ಮೀಡಿಯಾದಲ್ಲಾಗಲಿ ಚೆನ್ನಾಗಿ ನಮ್ಮ ಪಾತ್ರದ ಬಗ್ಗೆ ಹೊಗಳಿದ್ದಾರೆ. ಭಾಳ ಖುಷಿ ಕೊಡುತ್ತೆ ಅದು.
ಸಾಯಿ ಕುಮಾರ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ರಿ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹಾಂ, ಯಾರು ಯಾರು?
ಸಾಯಿ ಕುಮಾರ್.
ಸಾಯಿ ಕುಮಾರ್ ಸರ್ ಜೊತೆ ನಾನು ನನ್ನ ಕೆರಿಯರ್ ಎಂಟ್ರಾದಾಗಿಂದನೂ ವರ್ಕ್ ಮಾಡ್ತಾನೇ ಇದ್ದೀನಿ. ನಾನು ಕೊರಿಯೋಗ್ರಾಫರು ಆಗಿದ್ದೀನಿ ಸಿನಿಮಾಗಳಿಗೆ. ಸೊ ಹಂಗಾಗಿ ಭಾಳ ಅವ್ರಿಗೆ ಆ್ಯಕ್ಚುಲಿ ಫಾದರ್ ರೋಲು ಭಾಳ ಫಸ್ಟ್ ಟೈಮ್ ಅವರು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿರೋದು. ಅವರು ತುಂಬ ಖುಷಿ ಕೊಟ್ಟಿದೆ. ಹಂಗೆ ಅದನ್ನು ಗೊತ್ತಲ್ಲ, ಅವ್ರು ಮೊದಲೇ ಜೀವ ತುಂಬ್ತಾರೆ. ಒಂದು ಸಾಫ್ಟ್ ನೇಚರಲ್ಲಿ ಹೆಂಗೆ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಭಾಳ ಖುಷಿ ಕೊಡುತ್ತೆ ಅದು.
ನೆಕ್ಸ್ಟ್ ಅಪ್ಕಮಿಂಗ್ ಯಾವ್ದಾದ್ರು ಸಿನಿಮಾ ಇದೆ?
ನೆಕ್ಸ್ಟ್ ಈಗ ಅಮರಾವತಿ ಪೊಲೀಸ್ ಠಾಣೆ ಅಂತ ಒಂದು ಬರ್ತಾ ಇದೆ. ಟೆರರ್ ಅಂತ ಆದಿತ್ಯ ಅವ್ರದ್ದು ಬರ್ತಾ ಇದೆ. ಇನ್ನು 2-3 ಸಿನಿಮಾ ಬಂದಿದ್ದಾರೆ, ಮಾತಾಡ್ಬೇಕಷ್ಟೇ, ಹೆಸರು ಗೊತ್ತಿಲ್ಲ.
ಸರ್, ಇವಾಗ.